ಬಾಸ್ ಇರೋ ಪ್ಲೇಸ್ಗೆ ಹೋಗಲಿಲ್ಲ ಅಂತಂದರೆ ಚೆನ್ನಾಗಿರುತ್ತೆ. ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾನಿವತ್ತು ಮಂಗಳೂರು ಹೈವೇನಲ್ಲಿದ್ದೀನಿ. ಸೊ ಇವತ್ತು ರೈಡ್ ಎಲ್ಲಿಗಪ್ಪ ಅಂತಂದರೆ ಒಂದು ಸ್ಪೆಷಲ್ ಪ್ಲೇಸ್. ಓಕೆ, ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ ಇವತ್ತು ಹನುಮ ಜಯಂತಿ. ಸೊ ಅದಕ್ಕಾಗಿ ಏನಕ್ಕಪ್ಪ ಪದೇ ಪದೇ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಆ್ಯಕ್ಚುಲಿ ಇವತ್ತು ಒಂಥರ ಸ್ಪೆಷಲ್ ಡೇ ನನಗೆ, ನಮ್ಮಮ್ಮಗೆ. ಸೊ ಸ್ಪೆಷಲ್ ಡೇ ಏನಂತಂದರೆ ಇವತ್ತು ನನ್ನ ಬರ್ಡೇ, ಅದಕ್ಕಾಗಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಒಂದು ರೈಡು. ಈಗ ನನಗಿರೋದು ಒಂದು ದಿವಸ ರಜಾ. ಇವತ್ತು ಒಂದು ದಿವಸ ರಜಾ ಕೊಟ್ಟಿದ್ದಾರೆ ಸಂಡೇ ಅಂತೇಳಿ. ನೆಕ್ಸ್ಟ್ ಸಂಡೇ ರಜಾ ಇದೆ. ಸೊ ನಾಳೆನೂ ರಜಾ ಕೊಡಬೇಕಿತ್ತು, ಬಟ್ ನನಗೆ ಡ್ಯೂಟಿ ಇದೆ. ಹಾಸ್ಪಿಟ್ಲಲ್ಲೆಲ್ಲ ರಜಾ ಕೊಡೋದಿಲ್ಲ, ರಜಾ ಕೊಡೋದೇ ತುಂಬ ಹೆಚ್ಚು. ಇಲ್ಲಾಂದರೆ ಇವತ್ತು ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೇರಳನಲ್ಲಿದ್ದಾರೆ, ಮುನ್ನಾರ್. ಸೊ ಅಲ್ಲಿಗಿದ್ದಿದ್ದು ರೈಡು ಲೀವ್ ಇಲ್ಲ ಅಂತೇಳಿ ಕ್ಯಾನ್ಸಲ್ ಆಗಿ, ಸೊ ಒನ್ ಡೇ ರೈಡ್ ಹೋಗಿ ಬರೋಣ ಅಂತೇಳಿ ಇವತ್ತು ಕುಣಿಗಲ್ಗೆ ಹೊರಟಿದ್ದೀನಿ. ಶಿವನ ರುದ್ರಾವತಾರ ಆಂಜನೇಯ ಅಂತ ಹೇಳ್ತಾರೆ. ಸೊ ಶಿವನ್ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಈಶಾ ಟೆಂಪಲ್ಗೆ ತುಂಬ ಅಂದರೆ ತುಂಬ ಕ್ರೌಡ್ ಇರ್ತಾರೆ, ಅದರಲ್ಲೂ ವೀಕೆಂಡು ಸಂಡೇ. ಹನುಮ ಜಯಂತಿ ಆಗಿರೋದ್ರಿಂದ ತುಂಬ ಸ್ಪೆಷಲ್ ಆಗಿರುತ್ತೆ ಅಂತೇಳಿ ಇಲ್ಲಿಗೆ ಹೊರಟಿದ್ದೀನಿ. ಸೊ world tallest idol ಅಂತ ಹೇಳ್ತಾರೆ ಇದನ್ನು. 161 ಅಡಿ ಇದೆ. ಸೊ ಹೋಗೋಣ ಬನ್ನಿ. ಎಲ್ಲ ಹೋಗ್ತಾ ಇದೆಯಾ? ಇಷ್ಟು ಬೇಗ ಟೋಲ್ ಬಂತ?
Oh my god, Kawasaki ZX-10R. ನಾವು ಒಂದು ಸೂಪರ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಾವು ಒಂದು ಸೂಪರ್ ಬೈಕ್ ಇಡೋಣ, ಏನೋ ದೇವ್ರ ದಯೆ, ನೋಡೋಣ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ, ದಿವಸ ಅಲ್ಲ ವರ್ಷ ಆಗತ್ತೆ, 1 or 2 or 3 years ನಾವೊಂದು ಸೂಪರ್ ಬೈಕ್ ಇಡೋಣ, ಅಟ್ಲೀಸ್ಟ್ Z900. Last time ನಾನು ಈ ಟೆಂಪಲ್ಗೆ ಹೋಗಿದ್ದೆ, ಆಗ ಮೋಟೋ ಬ್ಲಾಗಿಂಗ್ ಮಾಡಿದೆ. ಮೋಟೋ ಬ್ಲಾಗಿಂಗ್ ಅಂತಂದರೆ ಈಗೇನು ಬ್ಲಾಗ್ ಮಾಡ್ತಾಯಿದ್ದೇನೋ ಸೇಮ್ ಹಾಗೆ, ಬಟ್ ಆಗ ಬೇಸಿಕ್ ನಾಲೆಡ್ಜ್ ಇರಲಿಲ್ಲ ನನಗೆ, ಹೇಗೆ ಮಾತಾಡಬೇಕು ಮತ್ತು ಹೇಗೆ ರೆಕಾರ್ಡ್ ಮಾಡಬೇಕು ವೀಡಿಯೋಸ್ ಅಂದರೆ ಪ್ಲೇ ಮಾಡಿದ್ರೆ ರೆಕಾರ್ಡ್ ಆಗುತ್ತೆ, ಆ್ಯಂಗಲ್ ಸೆಟ್ ಮಾಡಿ ಮತ್ತು ಅದಕ್ಕೆ ಮಾತಾಡೋ ಕಾನ್ಫಿಡೆನ್ಸ್ ಇರಬೇಕಿತ್ತು. ಬಟ್ ಆಗಿರಲಿಲ್ಲ, ಒಂದು ಚೂರು ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ ಮಾತಾಡೋದಕ್ಕೆ. ಈಗ ಯಾರು ಇಷ್ಟಪಟ್ಟರೆ ಎಷ್ಟು ಬಿಟ್ಟರೆ ಎಷ್ಟು ಗುರು, ನಮ್ಮ ಪ್ಯಾಷನ್ ಏನಿದೆಯೋ, ನಮ್ಮ ಮನ್ಸು ಏನು ಹೇಳುತ್ತೋ ಅದು ಮಾಡಬೇಕು. ಸೊ ಅದು ಮಾಡ್ತಾಯಿದ್ದೀನಿ ಈಗ. ಮಾಡಲಿಲ್ಲ ಅಂತಂದರೆ ರಿಗ್ರೆಟ್ ಫೀಲ್ ಅನ್ನೋದಿದೆಯಲ್ಲ, ಗಿಲ್ಟ್ ಕಾಡ್ತಾ ಇರುತ್ತೆ ಯಾವಾಗ್ಲೂ, ಛೇ ಟ್ರೈ ಮಾಡ್ಬೋದಾಗಿತ್ತಲ್ಲ ಅಂಥೇಳಿ. ಸೊ ಅದಕ್ಕೆ ಈ ಮೋಟೋ ವ್ಲಾಗಿಂಗ್ ಮತ್ತು ಬೈಕ್ ಕ್ರೇಜ್ ಎಲ್ಲ ಬಂದಿದೆ. ಬೈಕ್ ಕ್ರೇಜ್ ಅಂತಂದರೆ ಆ ಕಾಲೇಜ್ಗೆ ಎಂಟ್ರಿ ಆಗಿದ ತಕ್ಷಣ ಬೈಕ್ ಹುಚ್ಚು ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಫಸ್ಟ್ ಬೈಕ್ ನಾನು ತೊಗೊಂಡಿದ್ದು ಪಲ್ಸರ್ 220 ಬ್ಲ್ಯಾಕ್ ಕಲರ್. ಆಗ ಒಂದು ಆ್ಯಡ್ ಕೊಡ್ತಿದ್ರು, ಬ್ಯಾಂಕಿಗೆ ರಾಬ್ರಿ ಮಾಡೋದಕ್ಕೆ ಹೋಗ್ತಾರೆ ಅವನು, ಪೊಲೀಸವ್ರು ಚೇಸ್ ಮಾಡ್ಕೊಬರ್ತಾರೆ. ಎಪಿಕ್ ಆ್ಯಡ್ ಅದು. ಅದು ನೋಡಿ ಫಾಸ್ಟೆಸ್ಟ್ ಬೈಕ್, ಆಗದು ಫಾಸ್ಟೆಸ್ಟ್ ಬೈಕೆ. ಕರಿಸ್ಮಾ ಬಿಟ್ಟರೆ, ಕರಿಸ್ಮಾ ಮೇ ಬಿ ಪಲ್ಸರ್ 220 ಬಂದಮೇಲೆ ಬಂದಿದ್ದು ಅನ್ಸುತ್ತೋ ಅಥವಾ ಹಿಂದೆನೋ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಪಲ್ಸರ್ 220 ಸೊ ಅದಷ್ಟು ಇಷ್ಟ ಆಗಿ ನನ್ನ ಕಾಲೇಜಿಗೆ ನಾನು ತೊಗೋಬೇಕಂತ ಕಾಲೇಜ್ಗೆ ಹೋದಾಗ ರೂಪಾಯಿ ಆಗ ಬಸ್ ಟಿಕೆಟು 2 ರೂಪಾಯಿ ಕೊಟ್ಟರೆ ಕಾಲೇಜು, ಮತ್ತು ಅಲ್ಲಿಂದ 2 ರೂಪಾಯಿ ಕೊಟ್ಟರೆ ಮನೆ, 5 ರೂಪಾಯಿ, 5 ರೂಪಾಯ 10 ರೂಪಾಯಲ್ಲೇನೋ ಇಡ್ಲಿ ತಿನ್ಕೋತಿದ್ವಿ ನಾವು ಒಂದು ಪ್ಲೇಟ್ ಆಗ 2012ಲ್ಲಿ.
ಅದಾದಮೇಲೆ ಬೈಕ್ ನಮ್ಮಪ್ಪ ಗಾಡಿ ಓಡ್ಸೋದು ಕಲಿಸಿದ್ರು. ಆಗ ನಮ್ಮಪ್ಪ ಹತ್ರ ಇದ್ದಿದ್ದು ಹೀರೋ ಹೊಂಡಾ ಪ್ಲೆಷರ್. ಆ್ಯಡ್ ಏನೋ ಬರ್ತಿತ್ತು ಅದಕ್ಕೆ, "Why should boys have all the fun" ಅಂತೇಳಿ. ಅದೇನಾ ಮೇ ಬಿ. ಸೊ ಅದರಲ್ಲಿ ಗಾಡಿ ಕಲಿಸಿದ್ರು ನಮ್ಮಪ್ಪ. ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಗಾಳಿ ಅಂತೇಳಿ, ಅವನು ಗೇರ್ ಗಾಡಿ ಓಡ್ಸೋದು ಕಲಿಸ್ದ. ಗಾಳಿ, ಚಂದ್ರ ಇವರೆಲ್ಲ ಗೇರ್ ಗಾಡಿ ಓಡ್ಸೋದಕ್ಕೆ. ಬಟ್ ನಂಬಿಕೆಯಿಂದ ನಾನು ಓಡಿಸ್ತೀನಿ, ಕಲಿಬೋದು ಅಂತ ಕಲಿಸಿದ್ದು ನನ್ನ ಫ್ರೆಂಡ್ ಗಾಳಿ. ಅವನ್ನ ನಾವು ಗಾಳಿ ಅಂತ ಕರಿತೀವಿ. ಅವನು ನಿಜವಾದ ಹೆಸರು ಬಂದು ಮಂಜುನಾಥ್. ಸೊ ಅವನು ನನ್ನ ಗಾಡಿ ಕಲಿಸಿದ್ದು. ನನ್ನ ಕಾರ್ ಓಡಿಸೋದು, ಡ್ರೈವಿಂಗು ಬರ್ತಾ ಇರಲಿಲ್ಲ, ಅವನೇ ನನಗೆ ಅದು ಕಲಿಸಿದ್ದು. ಅದಾದಮೇಲೆ ಬೇಸಿಕ್ ಫಸ್ಟ್ ಕಲಿಸಿದ್ದು ಅವನೇ. ಸೊ ಅಲ್ಲಿಂದ ಅವನ ಬೈಕ್ ಗೇರ್ ಗಾಡಿ ಯಾವಾಗ ಓಡ್ಸೋದು ಕಲ್ಸಿದ್ನೋ ಅಲ್ಲಿಂದ ಶುರುವಾಯಿತು ಬೈಕ್ ಕ್ರೇಜು.
ಸೊ Kunigal ಹತ್ತತ್ರ ರೀಚ್ ಆದಮೇಲೆ ಆಡಿಯೋನೇ ರೆಕಾರ್ಡ್ ಆಗಲಿಲ್ಲ ನನ್ನ ಗೋಪ್ರೋನಲ್ಲಿ. ಆಡಿಯೋ ಅಡಾಪ್ಟ್ರೇನೋ ಕೈ ಕೊಡ್ತು ಮಗಂದು. ಸೊ ಮನೆಗೆ ಬಂದು ಚೆಕ್ ಮಾಡ್ತಾಯಿದ್ದೀನಿ, ಯಾವಲ್ಲ ಆ ದೇವಸ್ಥಾನ ಹತ್ತತ್ರ ರೀಚ್ ಆದಮೇಲೆ ಅಲ್ಲಿಂದ ಯಾವ ಆಡಿಯೋನೂ ರೆಕಾರ್ಡ್ ಆಗಲಿಲ್ಲ ನಾನು ಮಾತಾಡಿರೋದು. ಮನೆಗೆ ಬಂದು ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ಮನೆಗೆ ಬಂದು ಈಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಾ ರೋಡ್ ಯಾವುದು ಇಲ್ಲಿ ಇದಿಷ್ಟು ಮಾತ್ರ ಯಾವುದೂ ಚೆನ್ನಾಗಿಲ್ಲ. ಚೆನ್ನಾಗಿಲ್ಲ ಅಂದರೆ ನೋಡಿ ಜಲ್ಲಿಕಲ್ ರೋಡು, ಇಷ್ಟು ಜನ ಬರ್ತಾರೆ ಬೈಕಲ್ಲಿ, ಕಾರಲ್ಲಿ ನಡ್ಕೊಂಡು ಬರ್ತಾರೆ, ಬಸ್ಸುಗಳಲ್ಲಿ. ಅಟ್ಲೀಸ್ಟ್ ರೋಡಾದರೂ ಇಲ್ಲಿಂದ ಇಲ್ಲಿಗೆ ಚೆನ್ನಾಗಿ ಹಾಕ್ಬೇಕಲ್ವಾ? ಧನಂಜಯ ಗುರೂಜಿಯವರೇ, ರಿಕ್ವೆಸ್ಟು, ರೋಡೊಂದು ರೆಡಿ ಮಾಡಿಸ್ಕೊಡಿ. ಇನ್ನೂ ತುಂಬ ಜನ ಬರ್ತಾರೆ. ಮತ್ತಿದು ಈ ಏನು ನೋಡ್ತಾ ಇದ್ದೀರಾ ಆಂಜನೇಯ, ಇದು ಸುಮಾರು ಚಿನ್ನ, ಬೆಳ್ಳಿ, ತಾಮ್ರ ಮತ್ತು 1 ರೂಪಾಯಿ ನಾಣ್ಯ ಇದಿಷ್ಟು ಎಷ್ಟೋ ಸಾವಿರ KG ಹಾಕಿದ್ದಾರೆ. ಅಂದರೆ ಕಾಯಿನ್ಗಳು, ಚಿನ್ನ ಬೆಳ್ಳಿ ಎಲ್ಲ 1000 KG ಹಾಕಲ್ಲ ಯಾರನ್ನು, ಅಷ್ಟು ಹಾಕಿದ್ದಾರೆ. ಮತ್ತು 5800 ಲೀಟ್ರು ಪೇಂಟ್ ಯೂಸ್ ಮಾಡಿದಾರಂತೆ ಇದಕ್ಕೆ. ಮತ್ತಿದು ಪೂರ್ತಿ ಅಂತಂದರೆ ಪೂರ್ತಿಯ ಪಾದದಿಂದ 161 ಅಡಿ ಇಲ್ಲ, ಭೂಮಿನಲ್ಲಿ 50 ಅಡಿ ಇದೆ. ಸೊ ಭೂಮಿಯಿಂದ ಮೇಲೆ ನಿಮಗೆ 50 ಅಂತಂದರೆ 111 ಅಡಿ. ಆ 111 ಅಡಿನಲ್ಲಿ ಆ ದೇವಸ್ಥಾನ ಬಿಟ್ಬಿಡಿ, ಅಲ್ಲಿಂದ ಆ ಪಾದದಿಂದ ಅಲ್ಲಿಗೆ 106 ಅಡಿ ಏನೋ ಆಗುತ್ತೆ. ಸೊ ಅದು ಟೋಟಲ್ ಸೇರಿ ನಿಮಗೆ 161 ಅಡಿ ಆಗುತ್ತೆ. ನೋಡ್ತಾ ಇದ್ದೀರಾ ನೀವು, ಅಲ್ಲೇ ದೇವಸ್ಥಾನ ಮುಂದೆನೇ ಏನು ಚಪ್ಪಲಿ ಬಿಡೋ ಜಾಗ, ಮತ್ತು ಪಾರ್ಕಿಂಗ್ ಸರಿ ಇಲ್ಲ ನೋಡಿ, ಆ ಚಪ್ಪಲಿ ಬಿಡೋ ಜಾಗ ಅದು, ಪಾರ್ಕಿಂಗ್ ಸರಿ ಇಲ್ಲ. ಇಲ್ಲಿ ನನ್ನ ಗಾಡಿ ಈ ಕಡೆ ನಿಲ್ಲಿಸಿ ಮಗ ಆಂಜನೇಯ ಕಡೆ ಮುಖ ಮಾಡಿ ನಿಲ್ಸೋಗಿದ್ದೆ. ಇವನು ಐಸ್ ಕ್ರೀಮ್ ಗಾಡಿ ಅವನು ಸ್ಟ್ಯಾಂಡ್ ಮೇಲೆ ಹಾಗೇ ತಿರುಗಿಸಿದ್ದಾನೆ ಡಬ್ಬ ನನ್ನ ಮಗ.
ಯೋ ನೋಡ್ಕೊಳ್ರಯ್ಯ, ಇನ್ನೊಬ್ರು ಗಾಡಿನಾಗೆಲ್ಲ ಮುಟ್ಟೋದಕ್ಕೆ ಹೋಗ್ಬೇಡಿ, ಆ ಸ್ಟ್ಯಾಂಡ್ ಮೇಲೆ ತಿರುಗಿಸ್ತೀರ. ನೋಡಿ ಇವರು 220ನಲ್ಲಿ ಹೋದವರು ಹುಡುಗರು ತುಂಬ ಚೆನ್ನಾಗಿ ಮಾತಾಡಿಸ್ತಾ ಮಾತಾಡಿಸ್ತಾ ಅಂತಂದರೆ ವೇವ್ ಮಾಡ್ದೆ, ಖುಷಿ ಆಯಿತು. ಹೆಲ್ಮೆಟ್ ಇಲ್ಲದೆ ಹೋಗ್ತಿದ್ದೀರಾ, ಹೆಲ್ಮೆಟ್ ಹಾಕ್ಕೊಂಡು ಯಾರೇ ಆಗಲಿ ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಳ್ಳಿ. ಸೊ ಅದನ್ನೇ ಅವ್ರಿಗೆ ಹೇಳ್ತಿದ್ದೆ, ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸಿ ಅಂತ. ಇಲ್ಲೇ ನಾವು ಲೋಕಲ್ ಅಂತಂದರು, ಲೋಕಲ್ ಆದ್ರೂ ಏನಾದ್ರೂ ಹೆಲ್ಮೆಟ್ ಹಾಕ್ಕೊಂಡು ಓಡಿಸೋದು ನಮ್ಮ ಸೇಫ್ಟಿ. ನೀವೇ ನೋಡಿದ್ದೀರಲ್ಲ ಸಂಚಾರಿ ವಿಜಯ್ ಅವ್ರಿಗೆ ಏನಾಯಿತು ಅಂತ. ಮನೆ ಹತ್ರನೇ ಫ್ರೆಂಡ್ ಬಂದು ಕರ್ಕೊಂಡೋಗ್ಬೇಕಾದ್ರೆ ಗಾಡಿಯಿಂದ ಬಿದ್ದು ತಲೆಗೆ ಏಟಾಗಿ ಬ್ರೈನ್ ಡೆಡ್ ಹೋದರು ಅಷ್ಟೇ. ಜೀವ ತುಂಬ ಇಂಪಾರ್ಟೆಂಟ್, ತಲೆ ಅದರಲ್ಲಿ ತುಂಬ ಮುಖ್ಯ.
ಸಾವಿರ ಸಂಬಂಧಗಳಿಗೆ, ಸಾವಿರಾರು ಸಂತೋಷಗಳಿಗೆ ನಮಸ್ಕಾರ ಹೇಳ್ತಾ ವಿದಾಯ ಹೇಳ್ತಾ ಇದ್ದೀನಿ.